ಇವಾಣೆ ಕಾಣ ನಿನಗೇನದೃಶ್ಯವಾಗಿಂತು. ಬಸವಪುರಾಣ ನಾಲ್ಕನೇ ದಿವಸ.
ಹಾಂ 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 ಹಾಂ
ಮಾದಲಾಂಬಿಕೆ ಬಹಳ ಅನನ್ಯವಾಗಿರ್ತಕ್ಕಂತಹ ದಂಪತಿಗಳು.
ಹಾಂ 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 ಹಾಂ
ಅವರಿಗೆ ಓರ್ವ ಮಗಳು ನಾಗಮ್ಮ ಅಂತ.
ಕೊಡಲೇ
ಗಂಡು ಮಗುವಿನ ಕೊರತೆ.
ಕೊಡ್ತೀನಿ ಅವ್ರಿಗೆ ಕೊಡ್ತೀನಿ.
ನಾಗಮ್ಮ ಹುಟ್ಟಿದ ನಂತರ ಎಂಟತ್ತು ವರ್ಷಗಳಾದರೂ ಕೂಡ ಇನ್ನೂ ಸಂತಾನ ಆಗಿರಲಿಲ್ಲ.
ನಾ ಚಲೋ ಚಲೋ ಇತ್ತಂದ್ರೆ ಕೊಡ್ತೀನಿ ಅವ್ರು. ಹ್ಞೂ ತಡಿ,
ಬಾಗೇವಾಡಿಯಲ್ಲಿ ನಂದೀಶ್ವರನ ದೇವಸ್ಥಾನ.
ಏನು ಕೊಡ್ತೀನಿ ಕೊಡ್ತೀನಿ. ಹ್ಞೂ ಹ್ಞೂ
ನಂದೀಶ್ವರನ ವ್ರತ ಮಾಡ್ತಾಳೆ, ಪೂಜೆ ಮಾಡ್ತಾಳೆ, ಆರಾಧನೆ ಮಾಡ್ತಾಳೆ, ನನಗೊಬ್ಬ ಗಂಡು ಮಗು ಬೇಕು ಅಂತ.
ಹಾಂ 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 ಆಯ್ತು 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 ಆಯ್ತು, ಅಷ್ಟು ಮಾಡಮ್ಮ.
ಕನಸಿನಲ್ಲಿ
ಓಕೆ.
ನಂದೀಶನೇ ಗರ್ಭ ಪ್ರವೇಶದಂತಾಗಿ
ಹಾಂ ಹಾಂ
ಶಿವಯೋಗಿಯ ರೂಪದಿಂದ ಶಿವನ ಆಜ್ಞೆಯಂತೆ ಶಿವನೇ ನಿನ್ನ ಗರ್ಭದಲ್ಲಿ ಹುಟ್ಟಿ ಬರ್ತಾನೆ, ಲೋಕೋದ್ಧಾರಕ್ಕಾಗಿ ಅವನಿಗೆ ಬಸವಣ್ಣ ಅಂತ ಹೆಸರಿಡಬೇಕು ಅಂತ ತಿಳ್ಕೊಂಡು ಅಲ್ಲಿ ಅಪ್ಪಣೆ ಆಗ್ತದೆ.
ಅದೇ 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 ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ.
ಆ ಪ್ರಕಾರ ಮಾದಲಾಂಬಿಕೆ ಗರ್ಭವನ್ನು ಧರಿಸ್ತಾಳೆ. ತುಂಬು ಗರ್ಭಿಣಿ ಮಾದಲಾಂಬಿಕೆ ಹೆರಿಗೆಗೆ ಅಂತ ಇಂಗಳೇಶ್ವರಕ್ಕೆ ಬಂದಿರತಕ್ಕಂತಹ ಸಂದರ್ಭ. ಯಾಕಂತಂದ್ರ ಮಾದಲಾಂಬಿಕೆಯ ತವರೂರು ಇಂಗಳೇಶ್ವರ. ಅಂದು ಹನ್ನೊಂದು ನೂರ ಮೂವತ್ತೊಂದನೇ ಇಸ್ವಿ ಆನಂದರಾಮ ಸಂವತ್ಸರ ವೈಶಾಖ ಶುದ್ಧ ಅಕ್ಷಯ ತೃತೀಯ ನೆನೆಸ್ತಾರೆ. ಅಂದು ಹುಟ್ಟಿರ್ತಕ್ಕಂತಹ ಮಗು ಅಂದರೆ ಹುಟ್ಟಿದ ದಿನದಿಂದಲೇ ದೀನ ದಲಿತರನ್ನೇ ಉದ್ಧಾರ ಮಾಡಿಕೊಂತ ಹುಟ್ಟಿರ್ತಕ್ಕಂತಹ ಮಗು ಬೇರೆ ಯಾರು ಅಲ್ಲ, ಆತನೇ ವಿಶ್ವಗುರು ಬಸವಣ್ಣ. ಬಹಳ ಖುಷಿ ಆತು. ಯಾಕ? ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ನನ್ನ ಹೆಂಡತಿ. ಇಂಗಳೇಶ್ವರಕ್ಕೆ ಬರ್ತಾರೆ. ಬಂದು ನೋಡ್ತಾರೆ ಚಂದ್ರನಂಥ ಮುದ್ದಾದ ಮುಖ. ಸಂತೋಷ ಒಂದು ಕಡೆ ಆದರೆ ಕಳವಳ ದುಃಖ ಇನ್ನೊಂದು ಕಡೆ. ಯಾಕ? ಹುಟ್ಟಿರ್ತಕ್ಕಂಥ ಮಗು ಕಣ್ಣು ತೆರಿತಾ ಇಲ್ಲ, ಅಳತಾ ಇಲ್ಲ, ನಿಸ್ತೇಜವಾಗಿ ಬಿದ್ಕೊಂಡ್ಬಿಟ್ಟಾರೆ. ನಿಮ್ಗೆ ಯಾವಾಗ ಖುಷಿ ಆಗ್ತದೆ ಹೇಳ್ರಿ? ಆ ಮಗು ಹುಟ್ಟದ ಬಳಕ ಮಗು ಅಳಬೇಕು. ಮಗು ಅಳ್ತಾ ಇದ್ರೆ ನೀವು ನಗ್ತಾ ಇರ್ತೀರಿ. ಯಾಕ? ಮಗು ಆರೋಗ್ಯವಾಗಿ ಐತಿ ಅಂತ ಅರ್ಥ. ಒಂದ್ ವೇಳೆ ಮಗು ಅಳಲಿಲ್ಲ ಅಂತಂದ್ರೆ ಆ ಡಾಕ್ಟರ್ ಕರಿ, ಈ ಡಾಕ್ಟರ್ ಕರಿ, ಏನಾಗೈತ್ ನೋಡ್ರಿ, ಏನಾಗೈತ್ ನೋಡ್ರಿ, ಒಂದೇ ಸವನ ದುಃಖ ಇರ್ತದ, ಕಳವಳ ಇರ್ತದ. ಇಲ್ಲಿನೂ ಕೂಡ ಅದೇ ಪರಿಸ್ಥಿತಿ. ಯಾಕ? ಮಗು ಕಣ್ ತೆರೆದು ನೋಡ್ತಾ ಇಲ್ಲ, ತಾಯಿಯ ಎದೆ ಹಾಲು ಕುಡಿತಾ ಇಲ್ಲ.
ಮಾದಲಾಂಬಿಕೆಗೆ ಚಿಂತೆಯೋ ಚಿಂತೆ, ಯಾಕೆ ಏನಾತು ನನ್ನ ಮಗನಿಗೆ? ಅಷ್ಟರಲ್ಲಿಯೇ ಒಬ್ಬ ಶಿವಯೋಗಿಯ ಆಗಮನ ಆಗ್ತದೆ. ನೋಡ್ಬೇಕು, ಜಟಾ ಮುಕುಟಧಾರಿಯಾಗಿರ್ತಕ್ಕಂಥ ಆ ಶಿವಯೋಗಿ, ಕಾವಿಯ ಲಾಂಛನವನ್ನು ಧರಿಸಿಕೊಂಡಿರ್ತಕ್ಕಂಥ ಶಿವಯೋಗಿ, ಕೊರಳಲ್ಲಿ ರುದ್ರಾಕ್ಷಿ, ಹಣೆಯಲ್ಲಿ ತ್ರಿಪುಂಡ ಧಾರಣ, ಒಂದು ಕೈಯಲ್ಲಿ ಯೋಗದಂಡ, ಇನ್ನೊಂದು ಕೈಯಲ್ಲಿ ಜಪಮಣಿ, ಕಾಲಲ್ಲಿ ಆವಿಗೆ. ಹಾಗೆ ನೇರವಾಗಿ ನಡೀತಾ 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 ಆ ಮನೆಗೆ ಬಂದೇ ಬಿಟ್ರು. ನೇರವಾಗಿ ಮಗುವಿನ ಹತ್ರ ಹೋದ್ರು. ಮಗುವಿನನ್ನ ನೋಡ್ತಾರೆ, ಕುಲು ಕುಲು ನಗ್ತಾರೆ, ಅಂತಾರೆ, ಬಸವ ಈಗ ಬಂದಿಯೇನೋ ಬಸವ, ಈ ಲೋಕ ಉದ್ಧಾರ ಮಾಡಕ್ ಬಂದಿಯೇನೋ ಬಸವ. ಮಗುವಿನನ್ನ ನೋಡ್ತಾ ನೋಡ್ತಾ ನಗ್ತಾ ತಮ್ಮ ಜೋಳಿಗೆಯಲ್ಲಿರ್ತಕ್ಕಂಥ ಆ ವಿಭೂತಿಯನ್ನ ತೆಗೆದು ಆ ಮಗುವಿಗೆ ಮೂರು ಸಲ ಹಣೆಗೆ ಹಿಂಗ ಧರಿಸ್ತಾರೆ ನೋಡ್ರಿ. ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಅಂತ ಮೂರು ಸಲ ಭಸ್ಮವನ್ನ ಧರಿಸಿ ಭ್ರೂ ಮಧ್ಯದಲ್ಲಿ ಆ ಭಸ್ಮದ ತಿಲಕವನ್ನ ಇಟ್ಟು ತಮ್ಮ ಜೋಳಿಗೆಯಲ್ಲಿರ್ತಕ್ಕಂಥ ಲಿಂಗವನ್ನ ತೆಗೆದು ಅದಕ್ಕೆ ಕಾವಿಯ ವಸ್ತ್ರವನ್ನ ಕಟ್ಟಿ ಯಾವಾಗ ಆ ಮಗುವಿನ ಕೊರಳಲ್ಲಿ ಲಿಂಗವನ್ನ ಕಟ್ತಾರೆ ಆವಾಗ ಮಗು ಕಣ್ಣು ಬಿಡುತ್ತದೆ, ಅದೇ ಶಿವಯೋಗಿಯನ್ನು ನೋಡ್ತಾ ಇದೆ. ಆ ಶಿವಯೋಗಿ ಮಗುವನ್ನು ನೋಡ್ತಾ ಇದ್ದಾರೆ, ಆ ಮಗು ಶಿವಯೋಗಿಯನ್ನು ನೋಡ್ತಾ ಇದೆ. ಒಂದು ಕ್ಷಣ ಆ ಮಗುವಿನ ಮುಖದಲ್ಲಿ ಹೂನಗೆ ಹಿಂಗ ನಕ್ಕಿದ್ದೆ ತಡ ಜೋರಾಗಿ ಮತ್ತೆ ಅಳ್ಳಾಕ ಶುರು ಮಾಡಿಬಿಟ್ಟಿತು. ಯಾವಾಗ ಮಗು ಅಳ್ಳಾಕ ಶುರು ಮಾಡ್ತೋ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಗಾಕ ಶುರು ಮಾಡಿಬಿಟ್ರು. ಯಾಕ? ಮಗು ಆರೋಗ್ಯವಾಗಿದೆ, ಮಗು ಚೆನ್ನಾಗಿದೆ ಅಂತ. ಆವಾಗ ಮಾದರಸರು ಆ ಶಿವಯೋಗಿಯ ಪಾದಕ್ಕೆ ಬಿದ್ದು ಕೇಳ್ತಾರ, ಯಾರಪ್ಪ ನೀವು ಯಾರು? ಆವಾಗ ಬಂದಿರತಕ್ಕಂಥ ಶಿವಯೋಗಿ ಹೇಳ್ತಾರ, ನನ್ನ ಹೆಸರು ಸಂಗಮನಾಥ ಅಂತಪ್ಪ, ನನಗೆ ಸಂಗಮೇಶ ಅಂತನೂ ಕೂಡ ಕರೀತಾರ. ನಾನು ಕೂಡಲ ಸಂಗಮದಲ್ಲಿ ಇರ್ತೀನಿ. ಇವತ್ತು ಹುಟ್ಟಿರ್ತಕ್ಕಂಥ ಮಗು ಒಂದು ರೀತಿಯಲ್ಲಿ ನನಗೂ ಕೂಡ ಮಗನೇ, ಒಂದು ರೀತಿಯಲ್ಲಿ ನನಗೂ ಕೂಡ ಮಗನೇ. ಹೀಗಾಗಿ ಈ ಮಗನನ್ನ ನಾನು ನೋಡ್ಲಿಕ್ಕೆ ಬಂದೆ, ಆಯ್ತು. ಆದ್ರೆ ಒಂದು ಮಾತು, ಇದು ಅಂತಿಂಥ ಮಗು ಅಲ್ಲ, ಲೋಕ ಉದ್ಧಾರಕ್ಕಾಗಿ ಬಂದಿರತಕ್ಕಂಥ ಮಗು, ದೀನ ದಲಿತರನ್ನ ಉದ್ಧಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಮಗು. ಶಿವನಿಗರ್ಪಿತವಲ್ಲದ ಪದಾರ್ಥ ಇವನಿಗೆ ಕೊಡಲಾಗದು. ಯಾವುದೇ ಪ್ರಸಾದ ಇವನಿಗೆ ಸಮರ್ಪಣೆ ಮಾಡಬೇಕಾಗಿತ್ತು ಅಂತಂದ್ರೆ ಮೊದಲು ಲಿಂಗ ನೈವೇದ್ಯ ಶಿವನಿಗೆ ಅರ್ಪಣೆ ಮಾಡಿ ಇವನಿಗೆ ಅರ್ಪಿಸಬೇಕು ಅಂತ ತಿಳ್ಕೊಂಡು ಶಿವಯೋಗಿಗಳು ಹೇಳಿ ಹಾಗೆ ಹೊರಟೇ ಅಲ್ಲಿರ್ತಕ್ಕಂತಹ ಕುಟುಂಬದವರಿಗೆಲ್ಲ ಹಿರಿ ಹಿರಿ ಹಿಗ್ಗಿದ್ರು.
ಶಿವಯೋಗಿಗಳು ಹೇಳಿದಂತೆ ಯಾವಾಗಲೂ ಕೂಡ ಆ ಮಗುವಿಗೆ ಸ್ನಾನ ಮಾಡಿಸಿ ಭಸ್ಮ ಧರಿಸಿ ಕೊರಳಲ್ಲಿರ್ತಕ್ಕಂತಹ ಲಿಂಗುವಿನ ಪೂಜೆಯನ್ನ ಮಾಡಿ ಆ ತಾಯಿ ತನ್ನ ಅಮೃತ ಸಮಾನವಾಗಿರ್ತಕ್ಕಂಥ ಎದೆಯ ಹಾಲನ್ನು ಉಣಿಸ್ತಾ ಇದ್ದಳು. ಯಾರು? ಮಾದಲಾಂಬಿಕೆ. ಹೀಗೆ ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಹನ್ನೆರಡು ದಿವಸ. ಹುಟ್ಟಿದ ಹನ್ನೆರಡನೇ ದಿವಸಕ್ಕೆ ಆ ಇಂಗಳೇಶ್ವರದಲ್ಲಿ ಮಗುವಿಗೆ ತೊಟ್ಟಿಲ ಕಾರ್ಯಕ್ರಮ ಮಾಡಬೇಕು, ನಾಮಕರಣ ಕಾರ್ಯಕ್ರಮ ಮಾಡಬೇಕು ಅಂತ ತಿಳ್ಕೊಂಡು ತನ್ನ ಬೀಗರು ನೆಂಟರು ಹಿತೈಷಿಗಳಿಗೆ ಹೇಳಿ ಕಳಿಸಿದಾನೆ. ಇಡೀ ಊರಿಗೆ ಒಂದು ರೀತಿಯ ಹಬ್ಬದ ವಾತಾವರಣ. ಯಾಕೆ? ಮಾದರಸ ಮಾದಲಾಂಬಿಕೆ ಅಷ್ಟೊಂದು ಆದರ್ಶ ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥವರು. ತಾ ಮುಂದು ತಾ ಮುಂದು ಅಂತ ತಿಳ್ಕೊಂಡು ಮುತ್ತೈದೆಯರೆಲ್ಲರೂ ಕೂಡ ಸಿಂಗಾರಗೊಂಡು ಆ ಮಗುವಿಗೆ ನಾಮಕರಣ ಮಾಡಬೇಕು, ತೊಟ್ಟಿಲಲ್ಲಿ ಹಾಕಬೇಕು ಅಂತ ತಿಳ್ಕೊಂಡು ಬಂದಿದ್ದಾರೆ. ಬಂದು ಆ ಮಗುವಿಗೆ ತೊಟ್ಟಿಲಲ್ಲಿ ಹಾಕಿ ಏನಂತ ನಾಮಕರಣ ಮಾಡ್ತಾರೆ? ಬಸವಣ್ಣ, ಬಸವೇಶ, ಬಸವರಸ ಅಂತ ತಿಳ್ಕೊಂಡು ನಾಮಕರಣ ಮಾಡ್ತಾರೆ ಎಂಬತಕ್ಕಂಥದ್ದನ್ನ ಇಲ್ಲಿ ನಾವು ಪುರಾಣ ಭಾಗದಲ್ಲಿ ನೋಡ್ತಾ, ಹಾಗೇನೆ ನನ್ನ ಎಲ್ಲ ಅಕ್ಕ ತಂಗಿಯರು, ತಾಯಂದ್ರು ತಾವೆಲ್ಲರೂ ಕೂಡಿ ಇವತ್ತು ನೋಡ್ರಿ ಎಂಥ ಒಂದು ತಿಳಿದು ತೊಟ್ಟಲಲ್ಲಿ ಹಾಕಿ ತೂಗುವುದಕ್ಕಿಂತಲೂ ನಮ್ಮ ಬಸವ ಪುರಾಣದ ಸಮಿತಿಯವರು ಇದೊಂದು ಅರ್ಥಪೂರ್ಣವಾಗಿರ್ತಕ್ಕಂಥ ತೊಟ್ಟಿಲು ಕಾರ್ಯಕ್ರಮ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಿಜವಾಗಿರ್ತಕ್ಕಂಥ ಒಂದು ಮಗು ಹುಟ್ಟಿ ಒಂದು ತಿಂಗಳಾತೇನ್ರಿವ, ಎರಡು ತಿಂಗಳ ಮಗು ಅದು. ಏನು ಪುಣ್ಯ ಮಾಡೈತೆ ಆ ಮಗು! ಪೂಜ್ಯರ ಸಾನ್ನಿಧ್ಯದೊಳಗ, ಸಾವಿರಾರು ಜನರ ಸಮ್ಮುಖದೊಳಗ, ಆ ಇಂಥದೊಂದು ಪವಿತ್ರ ವೇದಿಕೆಯ ಮೇಲೆ, ಪವಿತ್ರ ತೊಟ್ಟಿಲಲ್ಲಿ ಆ.